ಸರ್ಕಾರ ಅಭಿವೃದ್ಧಿ ಇಲ್ಲ ಎಲ್ಲ ಅಂತ ಹೇಳಿದ ಸಿದ್ದರಾಮಯ್ಯ ಅವರೇ ಮುಂದುವರೆದ ಒಳ್ಳೇದಾಗುತ್ತಾ ಅಥವಾ ಡಿ ಕೆ ಶಿವಮಾರ್ ಮುಖ್ಯಮಂತ್ರಿ ಆದ್ರೂ ಒಳ್ಳೇದಾಗುತ್ತಾ

ಹೂವು ಎರಡು ಒಟ್ಟಿಗೆ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ರಾಜ್ಯದ ಅಭಿವೃದ್ಧಿ ಹೇಳಿದ್ರು ಅವ್ರು ಕೇಳಾದ್ಮೇಲೆ ಎಲ್ಲ ಕೂಡ ತುಂಬ ಮತ್ತೆ ಊಹ ಬಂದಿದೆ ಯಾಕೆ ಒಳ್ಳೇದಾಗಲಿ ನಾವು ಯಾರು ಗೇಡ್ ವಯಸ್ಸಲ್ಲ ಬಿಜೆಪಿ ಕಾರ್ಯಕರ್ತರು ಒಳ್ಳೇದಾಗಲಿ ಹೇಳೋದಾಗ್ಲಿ ಅವ್ರಿಗೆ ಶುಭ ಆಗಲಿ ಆದ್ರೆ ಅವ್ರ ಮಾತಕ್ಕೆ ತಮ್ಮ ಅಂತ ಹೇಳಿ ಅವರೇ ಹೇಳಿದ ಮಾತಕ್ಕೆ ಗಿಣಿಶಾಸ್ತ್ರ ಅಂತ ಕೇಳಿದ್ದೀವಿ ಭಾರತ್ ಮಾತಾಕಿ ಕೇಳ್ರಿ ಬಿ ಜೆ ಪಿ ಕಾರ್ಯಕರ್ತರು ಯಾಕೆ ಗಿಣಿಶಾಸ್ತ್ರ ಕೇಳ್ದಂತಂದ್ರೆ ಕಳೆದ ವಾರ ಈ ರಾಜ್ಯದ ಚಿಕ್ಕದವರೇ ಮುಂದೆ ದೊರೆ ಆಗ್ಬೇಕಂತ ಕಣ್ಸ್ ಕಾಣ್ತಾ ಅಥವಾ ಕಣ್ಸ್ ಕಾಣ್ತಾ ಇರುವಂಥ ಚಿಕ್ಕವರೇ ಬೇಕಾದ್ರೂ ಹೋಗಿ ಅವ್ರು ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳು ಚಿಕ್ಕದವ್ರೆ ಅವ್ರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿಸ್ತಾ ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯ ಬಾಣ್ಲಿಗೆ ಬಾಣ್ಲಿನ ಎಣ್ಣೆಗೆ ಬಿಸಿ ಎರಡು ಕಾ ಒಂದೇ ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಗೌರವ ಇಟ್ಟು ಕೇಳಿದ್ವಿ ಅದಕ್ಕೆ ರಾಜ್ಯದ ಅಭಿವೃದ್ಧಿ ಕಡೆ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಕಸದ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಿ ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಿ ಗುತ್ತಿಗೆದಾರರಿಗೆ ಹಣವನ್ನು ಕೊಡಿಸಿ ಕೊಡಿಸಿ ಶಾಸ್ತ್ರ ಎಲ್ಲರಿಗೂ ಶುಭವಾಗಲಿ